ಸಕ್ತ ವರದಿಯ ಕರ್ನಾಟಕ ರಾಜಕೀಯದಲ್ಲಿ ಒಂದು ಹಲವು ದಶಕಗಳಿಂದ ಸಕ್ರಿಯವಾಗಿರುವಂತಹ ಹಿರಿಯ ನಾಯಕರಾದ ಮಾಜಿ ಸಂಸದ ಹಾಗೂ ಮಾಜಿ ಶಾಸಕ ಕೆ ವಿರೂಪಾಕ್ಷ ಅವರ ಜೀವನ ಹಾಗೂ ರಾಜಕೀಯ ಅನುಭವಗಳ ಕುರಿತು ಒಂದು ವಿಶಿಷ್ಟ ಪ್ರಬಂಧ ಹಾಗೂ ಸುದ್ದಿಯನ್ನ ನೀಡಿದೆ. ಕೊಪ್ಪಳ ಮತ್ತು ಸಿಂಧನೂರಿನ ಮತಕ್ಷೇತ್ರಗಳನ್ನ ಪ್ರತಿನಿಧಿಸಿದಂತಹ ಇವರು ಸಾವಿರದ ಒಂಬೈನೂರ ಎಪ್ಪತ್ತರಿಂದ ರಾಜಕೀಯದಲ್ಲಿ ಸಕ್ರಿಯರಾಗಿದ್ದಾರೆ. ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅವರ ಕಾಲದಿಂದಲೂ ಹಲವಾರು ಹುದ್ದೆಗಳನ್ನ ನಿಭಾಯಿಸಿದಂತಹ ಇವರು ಉತ್ತರ ಕರ್ನಾಟಕದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿಯೇ ಅಹಿಂದ ಕಲ್ಪನೆಯನ್ನ ರೂಪಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಅದಲ್ಲದೆ ಜೆಡಿಎಸ್ನಿಂದ ಕಾಂಗ್ರೆಸ್ಗೆ ಸಿದ್ದರಾಮಯ್ಯನವರನ್ನ ಸೇರ್ಪಡೆಗೊಳಿಸುವಲ್ಲಿಯೂ ಕೂಡ ಇವರ ಕೊಡುಗೆ ಅಮೂಲ್ಯವಾಗಿದೆ. ತಮ್ಮ ನೇರ ನುಡಿ ಮತ್ತು ಹೋರಾಟದ ಶೈಲಿಯಿಂದಾಗಿ ಪಕ್ಷದ ಕೆಲವು ನಾಯಕರೊಂದಿಗೆ ಭಿನ್ನಾಭಿಪ್ರಾಯಗಳನ್ನ ಎದುರಿಸಿದಂತಹ ಇವರು ಕಾಂಗ್ರೆಸ್ ಪಕ್ಷವನ್ನ ತೊರೆದು ಬಿಎಸ್ಆರ್ ಕಾಂಗ್ರೆಸ್ಗೆ ಸೇರಿದ್ರು. ಆ ಬಳಿಕ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾದರು. ರಾಜಕೀಯ ವೈರುಧ್ಯಗಳಿಂದಾಗಿ ತಮ್ಮ ತತ್ವಗಳಿಗೆ ವಿರುದ್ಧವಾಗಿ ಪಕ್ಷದ ಕಾರ್ಯನಿರ್ವಹಿಸ್ತಾ ಇದ್ದಂತವರ ವಿರುದ್ಧ ಇದೀಗ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ನಾನು ನಾನು ರಾಜಕೀಯಕ್ಕೆ ಬರಬೇಕು ಅಂತ ಬಂದವನಲ್ಲ. ಆಕಸ್ಮಿಕವಾಗಿಯೇ ಇಲ್ಲಿಯ ಸಾಮಾಜಿಕ ವ್ಯವಸ್ಥೆಯ ವಿರುದ್ಧ ನಾವು ಹೋರಾಡುವಂತ ಸಂದರ್ಭ ಬಂದಾಗ ಸಂಘಟನೆ ಮಾಡ ಸಂಘಟನೆ ಮೂಲಕ ಹೋರಾಟ ಪ್ರಾರಂಭ ಮಾಡತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಹತ್ತೊಂಬತ್ತು ನೂರ ಎಪ್ಪತ್ತನೇ ಇಸ್ವಿ ನನಗೆ ಅನಿಸಿದ ಮಟ್ಟಿಗೆ ಆ ಒಂದು ಸಂದರ್ಭ ಇಲ್ಲಿ ಹಿಂದುಳಿದ ವರ್ಗ ಮತ್ತು ದಲಿತರ ಶೋಷಿತ ಜನರ ಮೇಲೆ ಬಹಳ ದೌರ್ಜನ್ಯಗಳಿದ್ವು. ಆ ದೌರ್ಜನ್ಯದ ವಿರುದ್ಧ ನಾವು ಒಂದು ಸಂಘಟನೆ ಮಾಡುವುದರ ಮೂಲಕ ಹೋರಾಟ ಪ್ರಾರಂಭ ಮಾಡ್ತಕ್ಕಂಥದ್ದು. ಆ ಒಂದು ಸಂದರ್ಭದಲ್ಲಿ ಅಮರೇಗೌಡ ಅಂತ ಹೇಳಿ, ಗದ್ರಟ್ಕಿ ಅಮರೇಗೌಡರು ಅಂತ ಹೇಳಿ ಕಮ್ಯುನಿಸ್ಟ್ ಐಡಿಯಾಸ್ ವ್ಯಕ್ತಿಯವರು, ಅವರು ಇಲ್ಲಿ ರಾಜಕೀಯ ಪ್ರವೇಶ ಮಾಡಿದ ನಂತರ ನಾವು ಎಪ್ಪತ್ತರಲ್ಲಿ ಅವ್ರ ಜೊತೆ ಸೇರ್ಕೊಂಡ್ವಿ. ಸುಮಾರು ಹತ್ತು ವರ್ಷ ನಾವು ಅವ್ರ ಜೊತೆಯಲ್ಲಿದ್ವಿ. ಅವರು ಮೊದಲನೇ ಸಲ ಒಂದು ಒಂದು ಸಲ ಮಾತ್ರ ಶಾಸಕರಾಗಿದ್ರು, ಅದು ಮೂರು ವರ್ಷ.
ನೀವು ಅಮರೇಗೌಡರ ಜೊತೆ ಸೇರ್ಕೊಂಡು ಯಾವ ಪಕ್ಷದಿಂದ ನೀವು ಗುರುತಿಸಲ್ಪಟ್ಟ?
ಇಲ್ಲ, ಆಗ ಪಕ್ಷ ಇದ್ದಿಲ್ಲ. ಪಕ್ಷ ಪಕ್ಷೇತರಾಗಿ ನಾವು ಅವ್ರ ಜೊತೆ ಸೇರ್ಕೊಂಡಿದ್ವಿ. ಯಾವ ಪಕ್ಷನೂ ಇದ್ದಿಲ್ಲ ಅವಾಗ. ನಾವು ಪಕ್ಷೇತರಾಗಿ ಇದ್ವಿ, ಅವರು ಪಕ್ಷೇತರಾಗಿ ಇದ್ರು, ನಾವು ಪಕ್ಷೇತರಾಗಿ ಇದ್ವಿ. ಒಂದು ಪಕ್ಷೇತರ ಒಂದು ಗುಂಪು ಈ ತಾಲೂಕಿನಲ್ಲಿ ಅಮರೇಗೌಡರು ಬಂದರ ನಂತರ ಇಲ್ಲಿ ಪ್ರಾರಂಭ ಆಯಿತು. ಇಲ್ಲಿ ಆವತ್ತಿನ ಪರಿಸ್ಥಿತಿಯಲ್ಲಿ ಆವತ್ತಿನ ಶಾಸಕರ ವಿರುದ್ಧ ಯಾರೂ ಕೂಡ ಪಕ್ಷ ಕಟ್ಟೋದಾಗ್ಲಿ, ರಾಜಕೀಯ ಮಾಡೋದಾಗ್ಲಿ, ಚುನಾವಣೆ ಎದುರಿಸೋದಾಗ್ಲಿ ಸಾಧ್ಯ ಇರಲಾರ್ದಂತ ಒಂದು ವಾತಾವರಣ ಇತ್ತು ಅವಾಗ. ಅಂತ ವಾತಾವರಣದಲ್ಲಿ ಗದರಡಿಕೆ ಅಮರೇಗೌಡರು ಅಂತ ಹೇಳಿ ಆ, ರಾಜಕೀಯ ಪ್ರವೇಶ ಆಯ್ತು. ಅದು ಇಲ್ಲಿಯ ಆ, ಅನೇಕ ಬುದ್ಧಿವಂತ ಜನಾಂಗ, ಬ್ರಾಹ್ಮಣರು ಇರ್ಬೋದು, ಲಿಂಗಾಯತರು ಇರ್ಬೋದು, ಅಥವಾ ಬ್ಯಾಕ್ವರ್ಡ್ ಇರ್ಬೋದು, ಅವರೆಲ್ಲರೂ ಸೇರಿ ಅವ್ರು ಹೈದರಾಬಾದ್ದಾಗ ಇರ್ತಾ ಇದ್ರು ಅಮರೇಗೌಡರು ಅಂತ ಹೇಳಿ ಅವ್ರನ್ನ ಕರ್ಕೊಂಡು ಬಂದು ಇಲ್ಲಿ ರಾಜಕೀಯ ಪ್ರವೇಶ ಮಾಡಿಸ್ ಮಾಡಿಸುವಂತ ಒಂದು ಅವಕಾಶ. ಆ ಸಂದರ್ಭದಲ್ಲಿ ನಾವು ಅರವತ್ತೆಂಟರಲ್ಲಿ ಅವರು ಶಾಸಕರಾಗಿ ಆಯ್ಕೆಯಾದರು. ನಾವು ಅರವತ್ತೊಂಬತ್ತರಲ್ಲಿ ಅವ್ರ ಜೊತೆ ಸೇರ್ಕೊಂಡ್ವಿ. ಅವ್ರ ಜೊತೆ ಸೇರ್ಕೊಂಡು ಸುಮಾರು ಎಪ್ಪತ್ತರವರೆಗೂ ಕೂಡ ನಾವು ಅವ್ರ ಜೊತೆಗಿದ್ವಿ. ಅವರು ಮೂರು ವರ್ಷ ಶಾಸಕರಾಗಿದ್ರು ವೀರೇಂದ್ರ ಪಾಟೀಲ್ರ ಸಂದರ್ಭ. ಆ, ಆಮೇಲೆ ಆ, ಮೂರು ವರ್ಷದಲ್ಲಿ ಸರ್ಕಾರ ಬಿದ್ದೋಯ್ತು. ಆ ಮೂರು ವರ್ಷದಲ್ಲಿ ಆ ಮೂರು ವರ್ಷ ಮಾತ್ರ ಅವ್ರು ಶಾಸಕರಾಗಿದ್ದ ಸಂದರ್ಭ.
ಕೆ ವಿರೂಪಾಕ್ಷಪ್ಪ ಅವರು ಸುದೀರ್ಘವಾದ ರಾಜಕಾರಣದಲ್ಲಿ ಹಲವಾರು ಮುಖ್ಯಮಂತ್ರಿಗಳನ್ನ, ಹಲವಾರು ಪ್ರಧಾನಮಂತ್ರಿಗಳನ್ನ ಕಂಡಂತವರು, ತುಂಬಾ ಅನುಭವಗಳನ್ನ ಹೊಂದಿದವರು. ಸುಮ್ಮನೆ ಹಾಗೆ ಒಂದೆರಡು ಮೆಲುಕು ಹಾಕುವುದಾದ್ರೆ ಕೆ ವಿರೂಪಾಕ್ಷಪ್ಪ ಅವರಿಗೆ ಬಂದೊದಗಿದಂತ ಸುವರ್ಣ ಅವಕಾಶಗಳು ಯಾವ ಇದ್ರೆ ಯಾವನ್ನ ನೆನೆಸ್ಕೊಳ್ತೀವಿ?
ಇಲ್ಲ, ಹತ್ತೊಂಬತ್ತು ನೂರ ಎಪ್ಪತ್ತರಿಂದ ನಾನು ಎಪ್ಪತ್ತೆಂಟರವರೆಗೆ ಅಮರೇಗೌಡರ ಜೊತೆಲಿ ಇದ್ವಿ. ಎಪ್ಪತ್ತೆಂಟರಲ್ಲಿ ಕಾಂಗ್ರೆಸ್ಸಿಗೆ ನಾನು ಬರುವಂತ ಅನಿವಾರ್ಯತೆ ಬಂತು. ಯಾಕೆ ಅಂದ್ರೆ ಅಮರೇಗೌಡರು ರಾಜಕೀಯವಾಗಿ ವೀಕ್ ಆದ್ರು, ರಾಜಕೀಯ ಮುಂದುವರಿಲಿಕ್ಕೆ ಸಾಧ್ಯ ಆಗಲಾರದಂತ ಒಂದು ವಾತಾವರಣ ಬಂದು ನಿರ್ಮಾಣ ಆಯ್ತು. ಮೊದಲನೇ ಸಲ ಸಿಂಧನೂರು ತಾಲೂಕಿನಲ್ಲಿ ಒಬ್ಬ ಹಿಂದುಳಿದ ವರ್ಗದ ವ್ಯಕ್ತಿಗೆ ಅವಕಾಶ ಸಿಕ್ತು, ಶಾಸಕರಾಗಂತ ಅವಕಾಶ. ಎಪ್ಪತ್ತೊಂದು ಎಪ್ಪತ್ತನೇ ಇಸ್ವಿಯಲ್ಲಿ, ಅರವತ್ ಎಪ್ಪತ್ ಎಪ್ಪತ್ತ ಎಂಟರಲ್ಲಿ ಇಂದಿರಾ ಗಾಂಧಿ ಕಾಲ. ಅವಾಗ ನಾರಾಯಣಪ್ಪ ಅಂತೇಳಿ ಈಳಿಗರು ಅವರು ಶಾಸಕರಾದರು
ಸಿಂಧನೂರು ಭಾಗದಿಂದ,
ಸಿಂಧನೂರು ವಿಧಾನಸಭಾ ಚುನಾವಣಾ ಕ್ಷೇತ್ರದಿಂದ. ಆಗ ನಮಗೆ ಆ ಹತ್ತು ವರ್ಷದ ಹಿಂದಿನ ಹತ್ತು ವರ್ಷದ ಅನುಭವ ಏನಿತ್ತು, ರಾಜಕೀಯವಾಗಿ ಹಿಂದುಳಿದವ್ರನ್ನ, ದಲಿತರನ್ನ, ಶೋಷಿತ ವರ್ಗದನ್ನ ಸಂಘಟನೆ ಮಾಡಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ನಾವು ಇನ್ನು ಸೂಕ್ತ ವ್ಯಕ್ತಿ ನಾರಾಯಣಪ್ಪ ಆಗ್ತಾನೆ ಅನ್ನುವ ಒಂದು ಕಾರಣದಿಂದ ನಾವು ಕಾಂಗ್ರೆಸ್ ಸೇರ್ಪಡೆಗೊಂಡ್ವಿ ಅವತ್ತು. ಅವ್ರ ಜೊತೆಯಲ್ಲಿ ಸೇರ್ಕೊಂಡ ನಂತರ ನಾವು ಇಲ್ಲಿ ಅಹಿಂದ ಸಂಘಟನೆ ಮಾಡ್ಕೊಂಡ್ವಿ. ಅಹಿಂದ ಸಂಘಟನೆ ಮಾಡೋದ್ರ ಮೂಲಕ ಪ್ರತಿ ವರ್ಷ ನಾವು ದೇವರಾಜ ಅರಸರ ಜಯಂತಿ ಮಾಡ್ತಾ ಇದ್ವಿ. ದೇವರಾಜ ಅರಸರ ಮೂರ್ತಿ ಸ್ಥಾಪನೆ ಮಾಡಿದ್ವಿ ಇಲ್ಲಿ ಸಿಂಧನೂರಲ್ಲಿ. ದೇವರಾಜ ಅರಸರ ಮಾರ್ಕೆಟ್ ಅಂತ ಹೇಳಿ ಒಂದು ಮಾರುಕಟ್ಟೆಯನ್ನ ಹೆಸರು ಕಾಯಿಪಲ್ಯ ಮಾರುಕಟ್ಟೆಗೆ ದೇವರಾಜ ಅರಸ ಹೆಸರು ಇಟ್ಟುಕೊಂಡಿರ್ತಕ್ಕಂಥದ್ದು. ಈ ರೀತಿ ಸಂಘಟನೆ ಮಾಡೋದ್ರ ಮೂಲಕ ಇಲ್ಲಿ ಹಿಂದುಳಿದ ಅಲ್ಪಸಂಖ್ಯಾತರ ಮತ್ತು ದಲಿತರ ಒಂದು ಸಂಘಟನೆಯನ್ನು ಹುಟ್ಟು ಹಾಕಿ ಈ ತಾಲೂಕಿನಲ್ಲಿ ಒಂದು ಹೊಸ ವಾತಾವರಣ ನಿರ್ಮಾಣ ಮಾಡುವಂತ ಪ್ರಯತ್ನ ನಾವೆಲ್ಲರೂ ಕೂಡ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಮಗೆ ನಾರಾಯಣಪ್ಪನವರಿಂದ ಸಾಕಷ್ಟು ಬೆಂಬಲ ಇತ್ತು. ದೇವರಾಜ ಅರಸರ ಕಾಲ, ದೇವರಾಜ ಅರಸರ ವಿಚಾರಗಳಿಗೆ ತಕ್ಕಂತೆ ನಾವು ಕೂಡ ಅವತ್ತಿನ ಸಂದರ್ಭದಲ್ಲಿ ಸಮಾಜದಲ್ಲಿ ಒಂದು ಬದಲಾವಣೆ ತರುವಂತದ್ದಾಗಬೇಕು, ಧ್ವನಿ ಇರ್ಲಾರ್ದಂತ ಜನರಿಗೆ ಒಂದು ಧ್ವನಿಯನ್ನು ಕೊಡುವಂತ ಕೆಲಸ ಮಾಡಬೇಕು, ಧ್ವನಿ ಇರ್ಲಾರ್ದಂತ ಜನರಿಗೆ ಒಂದು ಧ್ವನಿಯನ್ನು ಕೊಡುವಂತ ಕೆಲಸ ಮಾಡಬೇಕು ಅನ್ನುವಂತ ವಿಚಾರ ಇಟ್ಕೊಂಡು ನಾವು ಹೋರಾಟವನ್ನು ಮಾಡಿಕೊಂಡ್ವಿ. ಆ ಹೋರಾಟದಲ್ಲಿ ಅನೇಕ ನೋವು ನಲಿವುಗಳನ್ನು ಅನುಭವಿಸಿರ್ತಕ್ಕಂಥದ್ದು. ನಾವಿನ್ನೇನು ಈ ಸಮಾಜದಲ್ಲಿ ಬದುಕ್ತೋ ಇಲ್ಲೋ ಅನ್ನುವಂಥ ಒಂದು ವಾತಾವರಣ ಆ ಸಂದರ್ಭದಲ್ಲಿ ಇರುವಂತ ಕಾಲ ಅದು. ಆ ಒಂದು ಕಾಲದಲ್ಲಿ ನಾವು ಆ ರೀತಿ ಹೋರಾಟ ಮಾಡೋದ್ರ ಮೂಲಕ ನಾವು ಶಾಸಕನಾಗಬೇಕು ಅಥವಾ ಪಾರ್ಲಿಮೆಂಟ್ ಸದಸ್ಯನಾಗಬೇಕು ಅನ್ನುವಂತ ವಿಚಾರ ಇಟ್ಕೊಂಡು ರಾಜಕೀಯ ಪ್ರವೇಶ ಆಗಿದ್ದಲ್ಲ. ನಾವು ಸಮಾಜದ ಬದಲಾವಣೆ, ಈ ಶೋಷಿತ ವರ್ಗಕ್ಕೆ ಧ್ವನಿ ಬರಬೇಕು ಅನ್ನುವಂತ ವಿಚಾರ ಇಟ್ಕೊಂಡು ನಾವು ಹೋರಾಟಕ್ಕೆ ಬಂದಿರತಕ್ಕಂಥ.
ಹಾಗಾದ್ರೆ ತೃಪ್ತಿ ತಂದಿದೆಯಾ ವಿರೂಪಾಕ್ಷಪ್ಪನವರಿಗೆ? ಒಂದು ಬಾರಿ ಸಂಸದರಾಗ್ತೀವಿ, ಶಾಸಕರಾಗ್ತೀವಿ, ಏನೋ ಸಮಾಜದಲ್ಲಿ ಬದಲಾವಣೆ ಮಾಡಬೇಕು, ಶೋಷಿತ ವರ್ಗವನ್ನ ಶೋಷಣೆಯಿಂದ ಹೊರತರಬೇಕು, ಅವರಿಗೆ ಧ್ವನಿಯಾಗ್ಬೇಕಂತ ಬಂದವರು ನಿಮಗೆ ಅಧಿಕಾರ ಸಿಕ್ಕಾಗ ಎಷ್ಟರ ಮಟ್ಟಿಗೆ ನಿಮ್ಗೆ ಸಂತೋಷ ತಂದಿದೆ?
ನನಗೆ ಅಧಿಕಾರ ಸಿಕ್ಕಾಗ ಬಹಳ ಸಂತೋಷ ಆಗಿರ್ತಕ್ಕಂಥದ್ದು. ಅಧಿಕಾರ ಚುನಾವಣೆಗೆ ಸಹಜವಾಗಿ ನಾವೆಲ್ಲರೂ ನೋಡುವಂತೆ ನಾನು ಯಾವುದು ಹಣ ಖರ್ಚು ಮಾಡಲಾರದೆ ಜನರಿಂದ ಹಣ, ಜನನೇ ಹಣ ಕೂಡಿಸಿ ಹಣ ಖರ್ಚು ಮಾಡಿ ಆಯ್ಕೆಯಾದಂತ ಒಬ್ಬ ಶಾಸಕ ನಾನು. ಆ ಒಂದು ಸಂದರ್ಭದಲ್ಲಿ ನಾನು ಸ್ವಂತ ಹಣ ನಾನು ಖರ್ಚು ಮಾಡೇ ಇಲ್ಲ. ಜನರೇ ಕಾಂಟ್ರಿಬ್ಯೂಷನ್ ಮಾಡಿ, ಜನರೇ ನನ್ನ ಚುನಾವಣೆ ಮಾಡಿ, ಜನರೇ ನನ್ನ ಶಾಸಕನಾಗಿ ಮಾಡಿರ್ತಕ್ಕಂಥದ್ದು. ನಾನು ಎರಡನೇ ಸಲ ತೊಂಬತ್ನಾಲ್ಕರಲ್ಲಿ ಮೊದಲನೇ ಸಲ ಶಾಸಕನಾದೆ. ತೊಂಬತ್ತೊಂಬತ್ತರಲ್ಲಿ ನಾನು ಸೋಲನ್ನು ಅನುಭವಿಸ್ಬೇಕಾಗಿ ಬಂತು. ಆಗ ಎಸ್ ಎಂ ಕೃಷ್ಣರವರ ಸರ್ಕಾರ, ಎಸ್ ಎಂ ಕೃಷ್ಣರವರು ನನಗೆ ಬಹಳ ಆತ್ಮೀಯರು ಆಗಿದ್ರು, ಅನುಕೂಲ ಕೂಡ ಇದ್ರು. ಅವರು ನನಗೆ ತೊಂಬತ್ತೊಂಬತ್ತರಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ನೀನು ಪಾರ್ಲಿಮೆಂಟ್ಗೆ ಹೋಗಪ್ಪ ಅಂತ ಹೇಳಿದ್ರು. ಅವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ಇಲ್ಲಿನ ನನ್ನ ಆ ವಿರೋಧ ಪಕ್ಷದವರು ಕಾಂಗ್ರೆಸ್ ಸೇರ್ಪಡೆ ಆದ ಕಾರಣ ಅವರಿಗೆ ಶಾಸಕ ಸ್ಥಾನ, ನನಗೆ ನಿನಗೆ ಪಾರ್ಲಿಮೆಂಟ್ ಹೋಗು ಅಂತ ಹೇಳಿದರು. ಅನಿವಾರ್ಯ ನೋಡೋಣ, ನಾನು ಒಂದ್ಸಲ ಪಾರ್ಲಿಮೆಂಟ್ ಅನ್ನುವಂತ ಕನಸು ನನಗೂ ಕೂಡ, ಅವಕಾಶ ಸಿಕ್ಕದ್ದು ಯಾಕೆ ಕಳ್ಕೊಳ್ಬೇಕು ಅಂತ ಹೇಳಿ ಅವತ್ ನಾನು ಎಸ್ ಎಂ ಕೃಷ್ಣ ಅವ್ರಿಗೆ
ಆದ್ರೆ ವಿರೂಪಾಕ್ಷಪ್ಪನವರು ಸ್ಥಳೀಯವಾಗಿ ಎಂ ಎಲ್ ಎ ಸ್ಥಾನದಿಂದ ಬಿಟ್ಟು ಲೋಕಸಭೆಗೆ ಹೋಗ್ತಾರೆ ಅಂತಂದ್ರೆ ಸ್ಥಳೀಯವಾಗಿ ಬಂದಿರತಕ್ಕಂಥ ವ್ಯಕ್ತಿನ ಎದುರಿಸಲಾಗದೆ ಹೋದ್ರು ಅಥವಾ ನಾನು ಹೊಸದಾಗಿ ಲೋಕಸಭೆಯ ಸದಸ್ಯನಾಗ್ಬೇಕಂತ ಹೊರಟರು? ಅವತ್ತು ಜನ ಬೆಂಬಲ ಇದ್ರೂ ಕೂಡ ಯಾಕೆ ಹೋದ್ರು?
ಇಲ್ಲ, ಸ್ಥಳೀಯವಾಗಿ ವ್ಯಕ್ತಿನ ಎದುರಿಸೋದು ಆಗೋದಿಲ್ಲ ಅಂತ ಪ್ರಶ್ನೆ ಅಲ್ಲ. ಅವರೇ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದ ಕಾರಣದಿಂದ ಯಾರು ನನ್ನ ವಿರೋಧಿಗಳು ಇಲ್ಲಿ
ಅಂದ್ರೆ ಪ್ರೀತಿಯಿಂದ ನಿಮ್ಮ ಸ್ಥಾನ ಅವ್ರಿಗೆ ತ್ಯಾಗ ಮಾಡಿ ನೀವು ಬಿಟ್ಕೊಟ್ರಿ.
ತ್ಯಾಗ ಅಂತ ಪ್ರಶ್ನೆ ಇಲ್ಲ. ಪಕ್ಷದ ತೀರ್ಮಾನ, ಹೈಕಮಾಂಡ್ ತೀರ್ಮಾನ ಅವತ್ತಿನ ಪರಿಸ್ಥಿತಿಯಲ್ಲಿ ಹಾಗಾಯ್ತು.
ರೈಟ್.
ನನ್ನೂ ಹೊರಗೆ ಬಿಡಬಾರ್ದು, ಅವ್ರನ್ನೂ ಪಕ್ಷದಲ್ಲಿ ಸೇರಿಸ್ಕೊಳ್ಬೇಕು, ಒಂದೇನೋ ಪಕ್ಷಕ್ಕೆ ಶಕ್ತಿ ತುಂಬಬೇಕು ಅನ್ನುವಂಥ ಕಾರಣದಿಂದ ಹೈಕಮಾಂಡ್ ಆ ತೀರ್ಮಾನ ತಗೊಂಡ ಕಾರಣದಿಂದ, ಇಲ್ಲ ನೀನು ಪಾರ್ಲಿಮೆಂಟ್ಗೆ ಹೋಗು ಅಂತ ಅಂದ ಕಾರಣ ನಾನು ಅವತ್ತು ಪಾರ್ಲಿಮೆಂಟ್ಗೆ ಹೋಗ್ಬೇಕಾಯ್ತು.
ಈಗ ಮಾತಾಡ್ಲೇ ನೀವು ಹೇಳಿದ್ರಿ ಅಹಿಂದ ಅಂತ. ಬಹುತೇಕ ಅಹಿಂದ ಅಂತ ಹೆಸರು ತೆಗೆದಿದ್ರು ಕೂಡ ದಲಿತರು, ಹಿಂದುಳಿದವರು ಮತ್ತೆ ತುಳಿತಕ್ಕೊಳಗಾದವರು ಅಂತ. ಬಹುತೇಕ ನೀವು ಎಪ್ಪತ್ತನೇ ದಶಕದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಅಧಿಕೃತವಾಗಿ ರಾಜಕೀಯಕ್ಕೆ ಎಂಟ್ರಿ ಕೊಡ್ತೀರಿ. ಅವತ್ತು ನಿಮ್ಮ ಕನಸು ಎಪ್ಪತ್ತೆಂಟರಲ್ಲಿ ಬರ್ತೀರಿ.
ಎಪ್ಪತ್ತೆಂಟರಲ್ಲಿ ನಾನು ಕಾಂಗ್ರೆಸ್ ಕಾಂಗ್ರೆಸ್
ತದನಂತರದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಂದ ನಂತರ ಐದ ಹುಟ್ಟು ಹಾಕಿದ್ರು. ಎಂಬತ್ತರ ದಶಕದಲ್ಲಿ ಅವರು ಅಧಿಕೃತವಾಗಿ ಅವರು ಸರ್ ರಾಜಕೀಯಕ್ಕೆ.
ಅವರು ಅವ್ರಕ್ಕಿಂತ ಮೊದಲು ನಾವಿಲ್ಲ ಹಿಂದೆ ಮಾಡಿ
ಅದಕ್ಕೆ ಅದಕ್ಕೆ ಬರ್ತಾ ಇದ್ದೀನಿ ನಾನು, ನಮ್ಮ ಅದಕ್ಕೆ ಬರ್ತಾ ಇದ್ದೀನಿ. ಆದ್ರೆ ವಿರೂಪಾಕ್ಷಪ್ಪನವರು ಉತ್ತರ ಕರ್ನಾಟಕದಿಂದ ಪ್ರಬಲ ರಾಜಕಾರಣಿ. ಅವತ್ತೇನಂತ ಅಹಿಂದ ಕನಸನ್ನ ಕಂಡು ಅವತ್ತು ಅವರನ್ನ ಉದ್ಧರಿಸ್ಬೇಕಂತ ಕಟ್ಟಿದ ಅದು ಬೆಳಕಿಗೆ ಬರ್ದರೆ ಸಾವಿರದ ಒಂಬೈನೂರ ಎಂಬತ್ತರ ನಂತರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತರ ನಂತರದಲ್ಲಿ ಸಿದ್ದರಾಮಯ್ಯನವರು ಜೆಡಿಎಸ್ ಬಿಟ್ಟು ಈಚೆ ಬರುವಾಗ ಅಹಿಂದ ಕಟ್ಟಿ ಬೆಳೆಸಿದ್ರು. ಅವರ ಹೆಸರನ್ನೇ ಬರ್ತಿ ಚಾಲ್ತಿಯಲ್ಲಿದೆ. ಆದ್ರೆ ವಿರೂಪಾಕ್ಷಪ್ಪ ಅವರ ಹೆಸರು ಬರಲಿಲ್ಲ, ಯಾಕೆ?
ಇಲ್ಲ, ಅವರು ರಾಜ್ಯ ಮಟ್ಟದ ನಾಯಕರಾಗಿರೋದ್ರಿಂದ ಅನಿವಾರ್ಯ ರಾಜ್ಯ ಮಟ್ಟಕ್ಕೆ ಅವರು ನಾಯಕರಾಗಿರೋದ್ರಿಂದ ಅವ್ರ ಹೆಸರು ಬಂತೆ ಹೊರತಾಗಿ ನಾವು ನಮ್ಮ ತಾಲೂಕಿನ ಮಟ್ಟಕ್ಕೆ ಹೋರಾಟ ಮಾಡಿರ್ತಕ್ಕಂಥವ್ರು ನಾವು. ಬಟ್ ಇವತ್ತು ನಮ್ದು ಈ ಎರಡೂ ಜಿಲ್ಲೆಗಳಲ್ಲಿ ಕೊಪ್ಪಳ ಇರ್ಬೋದು, ರಾಯಚೂರು ಇರ್ಬೋದು, ಇವತ್ತಿಗೂ ನಮ್ಮ ಪ್ರಭಾವ ಉಳಿಸ್ಕೊಂಡು ಹೋಗಿರ್ತಕ್ಕಂಥದ್ದು. ಆ ಹಿಂದಿನ ಹೋರಾಟದ ಪ್ರಭಾವ ಇವತ್ತು ಕೂಡ ಇದೆ, ಇವತ್ತು ಕೂಡ ಅದರ ಅದು ಅದ್ರ ಫಲಿತಾಂಶವನ್ನು ಕೊಡ್ತಾ ಇದೆ.
ಆದ್ರೂ ಕೂಡ ಅಹಿಂದ ನಾಯಕತ್ವ ಯಾಕೆ ವಿರೂಪಾಕ್ಷಪ್ಪನವರನ್ನ ಗುರುತಿಸ್ತಾ ಇಲ್ಲ? ಯಾಕೆ ಗುರುತಿಸ್ತಾ ಇಲ್ಲ?
ರಾಜಕೀಯ ಏರುಪೇರುಗಳು ಅನಿವಾರ್ಯ, ಕೆಲವು ಸಂದರ್ಭಗಳು ಬರ್ತವೆ. ನಾನು ಒಬ್ಬ ಕಾಂಗ್ರೆಸ್ ಪಕ್ಷದ ಸಂಸದನಾಗಿ ಸಿದ್ದರಾಮಯ್ಯನವರನ್ನ ದೇವರ ಇವರು ದೇವೇಗೌಡರು ಪಕ್ಷದಿಂದ ಹೊರ ಹಾಕಿದ ಸಂದರ್ಭದಲ್ಲಿ ನಾನು ಒಬ್ಬ ಪಾರ್ಲಿಮೆಂಟ್ ಸದಸ್ಯನಾಗಿ ನಾನು, ರೇವಣ್ಣವರು, ವಿಶ್ವನಾಥ್ ಅವರು, ಅನೇಕ ನಮ್ಮ ಸಮಾಜದ ಮುಖಂಡರೆಲ್ಲರೂ ಸೇರಿ ಸಿದ್ದರಾಮಯ್ಯನವ್ರ ಜೊತೆ ಚರ್ಚೆ ಮಾಡೋದ್ರ ಮೂಲಕ ಅನಿವಾರ್ಯ ನೀವು ಕಾಂಗ್ರೆಸ್ಸಿಗೆ ಬಂದ್ರೆ ಒಳ್ಳೇದಾಗತ್ತೆ ಅಂತೇಳಿ ಅವ್ರು ಮನವೊಲಿಸಿ ಕಾಂಗ್ರೆಸ್ಸಿಗೆ ಅವ್ರನ್ನ ತರುವಂತ ಪ್ರಯತ್ನದಲ್ಲಿ ನಾನು ಒಬ್ಬ. ಅನಂತರದಲ್ಲಿ ಅವರು ಬೇರೆ ಬೇರೆ ರೂಪದಿಂದ ಕಾಂಗ್ರೆಸ್ಸಿಗೆ ಬಂದ್ರು ಅಂತಕ್ಕಂಥದ್ದು ಇವರ ಅವ್ರ ಬಾಯಿಂದ ಅವ್ರು ಹೇಳ್ತಕ್ಕಂಥದ್ದು. ಅದೇ ಪ್ರಥಮದಲ್ಲಿ ನಾನು ರೇವಣ್ಣನೇ ಡೆಲ್ಲಿ ಲೆವೆಲ್ನಲ್ಲಿ ಎಲ್ಲ ಕಾಂಗ್ರೆಸ್ ಮುಖಂಡರ ಬಳಿ ಮಾತನಾಡೋದ್ರ ಮೂಲಕ ಪ್ರಯತ್ನ ಮಾಡಿರ್ತಕ್ಕಂಥವ್ರು ನಾವು ಕೂಡ.
ಹಲವಾರು ರಾಜಕೀಯ ನಿಪುಣರು, ಮುಖಂಡರಿಂದ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ ಕಾಂಗ್ರೆಸ್ ಕರ್ಕೊಂತೀವಿ. ಒಂದೇ ಸಮುದಾಯದ, ಒಂದೇ ವಿಚಾರವಂತರು ಮತ್ತೆ ಒಂದು ಸಮುದಾಯದ ತಳಮಟ್ಟದಿಂದ ಬಂದಿರತಕ್ಕಂತ ಇಬ್ಬರು ಪ್ರಬಲ ನಾಯಕರು. ಯಾಕೆ ಇಬ್ಬರಿಗೆ ಸರಿಯಾದ ಒಂದು ಕೋಆರ್ಡಿನೇಷನ್ ಬರಲಿಲ್ಲ? ಸಿದ್ದರಾಮಯ್ಯನವರು ಕಾಂಗ್ರೆಸ್ ಬಂದಾಕ್ಷಣನೇ ಸ್ವಲ್ಪ ದಿನಗಳಲ್ಲೇ ವಿರೂಪಾಕ್ಷಪ್ಪನವರು ಆಚೆ ಬರ್ತಾರೆ.
ಇಲ್ಲ, ಏನಾಯ್ತು
ಯಾಕೆ, ಏನಾಯ್ತು?
ಏನಾಯ್ತು ಅಂತಂದ್ರೆ ಸಿದ್ದರಾಮಯ್ಯನವರನ್ನ ಕಾಂಗ್ರೆಸ್ಗೆ ಕರೆತರಲಿಕ್ಕೆ ಆಗಿನ ರಾಜ್ಯದ ಕಾಂಗ್ರೆಸ್ ಮುಖಂಡರಿಗೆ ಇಷ್ಟ ಇದ್ದಿಲ್ಲ.
ಓಕೆ.
ಬಂಗ್ ಇವರು ಯಾರು ಮಲ್ಲಿಕಾರ್ಜುನ್ ಖರ್ಗೆ ಅವರಾಗ್ಲಿ, ಧರ್ಮ್ ಸಿಂಗ್ ಅವರಾಗ್ಲಿ, ನಾನು
ಅಂದ್ರೆ ಮೂಲತಃ ನೀವು ಕೃಷಿ ಕುಟುಂಬದಿಂದ ಬಂದು ರಾಜಕೀಯದಲ್ಲಿ ಒಂದು ಸುದೀರ್ಘವಾದ ಪಯಣವನ್ನ ಮಾಡಿದಿರಿ. ಹಲವಾರು ಓರೆ ಕೋರೆಗಳನ್ನ ಕಂಡಂತವ್ರು. ಆರಂಭದ ದಿನಗಳ ಬಗ್ಗೆ ಒಂದೆರಡು ಮಾತನಾಡೋದಾದ್ರೆ ನಿಮ್ಮ ಕುಟುಂಬ.